ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಧನ್ಯವಾದಗಳು ಮೇಡಮ್. ಅಂಧಕಾರವನ್ನು ತೊಲಗಿಸಿದರು ನಮ್ಮ ನಾಟ್ಯಾಂಜಲಿ 2025 ನೃತ್ಯೋತ್ಸವದ ದೀಪ ಬೆಳಗಿಸಿ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಬೇಕೆಂದು ಕೋರಿಕೊಳ್ಳುತ್ತೇನೆ.
ನಮಸ್ಕಾರ. ಈ ಬಾರಿ ನಮ್ಮ ನಟರಾಜ ನಾಟ್ಯ ಶಾಲೆಯು ನಾಟ್ಯಾಂಜಲಿ ಎಂಬ ಹೆಸರಿನಲ್ಲಿ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ 1ರಿಂದ 15 ಹಾಗೂ 16 ವರ್ಷದವರೆಗೂ ತರಬೇತಿಯನ್ನು ಪಡೆದ ಮಕ್ಕಳು ಈ ಬಾರಿ ಪ್ರದರ್ಶನವನ್ನು ಮಾಡಲಿದ್ದಾರೆ, ನೃತ್ಯ ಪ್ರದರ್ಶನವನ್ನು ಮಾಡಲಿದ್ದಾರೆ. ಅವರ ಒಂದು ತಿಂಗಳ ಶ್ರಮಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಹೆಜ್ಜೆ ಗೆಳೆಯ ಬೆಳ್ಳಿ ಮಹೋತ್ಸವದ ಆಚರಣೆ ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಓಪನ್.
ಎಲ್ಲ ಪೇರೆಂಟ್ಸ್ಗೂ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಒಂದೇ ನೃತ್ಯ ಶಾಲೆಯಲ್ಲಿ ಕಳಿಸಿ, ಒಂದೇ ಗುರುಗಳ ಬಗ್ಗೆ ನಂಬಿಕೆ ಇಟ್ಕೊಳ್ಳಿ. ಆ ಗುರುಗಳು ಏನೇ ಮಾಡಿಸಿದ್ರು ಆ ಇನ್ನೊಂದು ಏನಂದ್ರೆ, ಈಗಿನ ಕಾಲ ಪೇರೆಂಟ್ಸ್ ಹೇಳ್ಬೇಕಾಗಿದೆ ಅಂತ ವಿಷಯ, ದಯವಿಟ್ಟು ಮಕ್ಕಳಿಗೆ ಯಾವ್ದಾದ್ರು ಒಂದು ಕಲೆಯಲ್ಲಿ ಹಾಕಿ. dance, ಸಂಗೀತ, ಯೋಗ ಎಲ್ಲ ಇರಬೇಕು. ಯಾಕಂದ್ರೆ ಈಗಿನ ಕಾಲದಲ್ಲಿ ಮೊಬೈಲ್ ಪ್ರಪಂಚದಲ್ಲಿ ಮುಳುಗಿ ಹೋಗ್ತಾ ಇದ್ದಾರೆ. ಅಜ್ಜ ಅಜ್ಜಿ ಪ್ರೀತಿ ಇಲ್ಲ, ಅಮ್ಮ ಅಪ್ಪ ಬೇಕಿಲ್ಲ, ಅಮ್ಮ ಅಪ್ಪನ ಮೊಬೈಲ್ ಕೊಡಿಸ್ತಾರೆ ತಮ್ಮ ಅವ್ರಿಗೊಂದು ಏನೋ ಬೇಕು ಓದಕ್ಕೆ ಅಂತ ಹೇಳಿ. ಸೊ ದಯವಿಟ್ಟು ಮೊಬೈಲಿಂದ ದೂರ ಇಡಿ. ನೀವು ನಂಬ್ತೀರಾ, ನಾನು ಐದಾರು ಇಂಟರ್ನ್ಯಾಷನಲ್ ಪ್ರೋಗ್ರಾಮ್ ಹೋಗಿದ್ದೀನಿ, ಇವತ್ತವರೆಗೂ ವಾಟ್ಸಪ್ ಯೂಸ್ ಮಾಡ್ತಾ ಇಲ್ಲ, ಫೇಸ್ಬುಕ್ ಯೂಸ್ ಮಾಡ್ತಾ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಯಾವುದರಲ್ಲೂ ಇಲ್ಲ. ಆಶ್ಚರ್ಯ ಆಗುತ್ತೆ, ಎಲ್ಲರೂ ಕೇಳ್ತಾರೆ, ಹೇಗೆ ಸರ್ ಬ್ಯಾಲೆನ್ಸ್ ಮಾಡ್ತೀರಾ ಅಂತ. ನನಗೆ ನನ್ನ ಕಲೆನೇ ದೇವರು, ನಾನು ಕಲಿಸಿದಂಥ ವಿದ್ಯಾರ್ಥಿಗಳೇ ನನಗೆ ದೇವರು. ಈ ನನ್ನ ಸ್ಟೂಡೆಂಟ್ಸ್ ಕೂಡ ಬಂದಿದ್ದಾರೆ, ಅವರು ಕೂಡ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಯಾಕೆ ಒಂದು ಮಕ್ಕಳಿಗೆ ಏನೇನೆಲ್ಲ ಪ್ರಯತ್ನ ಮಾಡ್ಬೋದು ಮಾಡ್ಬೇಕಂತ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ಯಾಕೆ ಹೇಳಿದೆ ಅಂದ್ರೆ, ಕಲೆ ಯಾವತ್ತೂ ಕಲರ್ಫುಲ್. ಸೊ ನಿಮ್ಗೆ ಇಂಥ ಒಂದು ರಮ್ಯಾ ಮೇಡಮು ಇಂಥ ನಂಜನಗೂಡಲ್ಲೇ ಇಷ್ಟು ಮಕ್ಕಳು ತಯಾರಿ ಆಗಿದ್ರೆ ನಿಜವಾಗ್ಲೂ ಒಂದು ನನ್ನ ಕಡೆಯಿಂದಲೇ ಚಪ್ಪಾಳೆ ಹೊಡಿತಾ ಇದ್ದೀನಿ. ಈಸಿ ಇಲ್ಲ ಇಷ್ಟು ಮಕ್ಕಳನ್ನು ಕಲ್ಸೋಕೆ. ಅವ್ರಿಗೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ನೀವೆಲ್ರಿಗೂ ಅಷ್ಟೇ, ಒಂದು ಮಾತು ತಿಳ್ಕೊಳ್ಳಿ, ಮೊಬೈಲಿಂದ ದೂರ ಇಟ್ಟರೆ ಮಕ್ಕಳು ಒಳ್ಳೇದು ಬೆಳೀತಾರೆ. ಏನಾದ್ರು ಒಂದು ಕಲೆಗೆ ಆಗ್ತಾ ಇರಿ, ಕಳಿಸ್ತಾ ಇರಿ. ಓದು ಅನ್ನೋದು ನೀವು SLC PUC ಅನ್ಬೇಡಿ. SLC PUCಲೂ ನನ್ನ ಮಕ್ಕಳು ಆ ಟೈಮಲ್ಲಿ ಸಂಗೀತನೂ ಕಲಿತಾ ಇದ್ರು, dance ಕೂಡ ಕಲಿತಾ ಇದ್ರು. ಈವನ್ ಕನ್ನಡ ಮೀಡಿಯಂ ಓದಿನೂ ಮಗಳು ಯಾವುದೇ ಟ್ಯೂಷನ್ ಇಲ್ಲದೆ 572 ರ್ಯಾಂಕಿಂಗ್ ತಗೊಂಡಿದ್ದಾಳೆ ನನ್ನ ಮಗಳು. ಇದು ಯಾಕೆ ಅಂದ್ರೆ ಕನ್ನಡ ಮೀಡಿಯಂ ಬೇಸ್ ಆಗಿ ಕ್ಲಾಸಿಕಲ್ ಒಂದು ಬೇಸ್. ಎಲ್ಲಿ ಕಲೆ ಇರುತ್ತೆ ಅಲ್ಲಿ ನಿಜವಾಗ್ಲೂ ಕಾನ್ಸಂಟ್ರೇಟ್ ಮಕ್ಕಳು ಮಾಡೇ ಮಾಡ್ತಾರೆ. ಸೊ ದಯವಿಟ್ಟು ನೀವು ಆದಷ್ಟು ಮೊಬೈಲ್ನ ಕೊಡಬೇಡಿ ಮಕ್ಕಳಿಗೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮಿಸ್ಯೂಸ್ ತುಂಬಾ ಆಗುತ್ತೆ ಈಗಿನ ಕಾಲದಲ್ಲಿ. ಅಂತ ಟೈಮಲ್ಲೇ 1 ಅವರ್ ಮನೇಲಿ ಇರೋ ಬದಲು 3 ಅವರ್ಸ್ ಬೇಕಾದ್ರೆ dance ಕ್ಲಾಸಲ್ಲಿ.
ಈಗಾಗಲೇ ಶ್ರೀಧರ್ ಜೈನ್ ಅವರು ಹೇಳಿದಾಗೆ ಒಂದು ತಾಲೂಕಿನ ಮಟ್ಟದಲ್ಲಿ ಈ ರೀತಿಯಾದಂತಹ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಂಥದ್ದು ಬಹಳವಾದಂಥ ಕಷ್ಟ. ಬರೀ ತಾಲೂಕಲ್ಲ, ನಗರದಲ್ಲೂ ಇದು ಈ ರೀತಿಯಾದಂಥ ಒಂದು ಸಮಸ್ಯೆ ಇದ್ದೇ ಇದೆ. ಕಲೆ ಅಂತಂದಾಗ ಹೆಚ್ಚು ಜನ ಅದಕ್ಕೆ ಸೇರೋದಿಲ್ಲ. ಯಾರು ಮಕ್ಕಳು dance ಮಾಡ್ತಾರೋ ಅವರ ಮನೆಯವರು ಅಷ್ಟು ಮಾತ್ರ ಸೀಮಿತ ಆಗುತ್ತೆ. ಆದರೆ ಇವತ್ತು ಇಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿದ್ದೀವಿ. ಮುಂದಿನ ವಾರ 18ನೇ ತಾರೀಕು ವಿಶ್ವ ಪರಂಪರೆಯ ದಿನ ಅಂತ ಹೇಳಿ ಇಡೀ ಪ್ರಪಂಚದಲ್ಲಿ ಆಚರಣೆಯನ್ನ ಮಾಡಲಾಗ್ತದೆ. ಈ ವಿಶ್ವದಲ್ಲಿ, ಪ್ರಪಂಚದಲ್ಲಿ ಪರಂಪರೆ ಅಂತ ಜ್ಞಾಪಿಸ್ಕೊಳ್ಳುವಾಗ ಮುಖ್ಯವಾಗಿ ಜ್ಞಾಪಿಸ್ಕೊಳ್ಬೇಕಾದಂಥದ್ದು ನಮ್ಮ ಭಾರತ ದೇಶವನ್ನು ಮಾತ್ರ. ಹತ್ತಾರು ಸಾವಿರ ವರ್ಷಗಳ ಸಂಸ್ಕೃತಿ ನಮ್ಮ ದೇಶದ. ಅದರಲ್ಲಿ ಒಂದು ಮುಖ್ಯವಾದಂತಹ ಭಾಗ ಈ ಭರತನಾಟ್ಯ. ಹಾಗಾಗಿ ಇಲ್ಲಿ ಬಂದ ತಕ್ಷಣ ಈ ಮಕ್ಕಳನ್ನ ಮುಖವನ್ನು ನೋಡ್ತಿದ್ದಾಗ ಒಂದು ರೀತಿ ದೈವಿ ಕಳೆ ಆ ಮುಖದಲ್ಲಿ, ಪುಟ್ಟ ಗೌರಿಯರು ಅಂತ ಏನ್ ಹೇಳ್ಬೋದೋ ಆ ರೀತಿಯಾದಂತಹ ಒಂದು ಭಾವನೆ ಅವರನ್ನು ನೋಡಿದಾಗ ಬರುತ್ತೆ. ಇಂತಹ ಮಕ್ಕಳನ್ನ ಈ ಒಂದು ನೃತ್ಯವನ್ನ ಕಲಿಯೋದಕ್ಕೆ ತಂದೆ ತಾಯಿಗಳು ಮನಸ್ಸು ಮಾಡಿ ಅವ್ರನ್ನ ಕಳಿಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅದು ವಿಶೇಷವಾದಂತಹದ್ದು. ಸಾಧನೆಯನ್ನ ಮಾಡಬೇಕು, ಅದು ತಕ್ಷಣ ಸಿಗುವಂಥದ್ದಲ್ಲ. 4-6 ವರ್ಷ, ಹತ್ತಾರು ವರ್ಷ, ಅದಕ್ಕೋಸ್ಕರ ಸತತವಾಗಿ.
ಅಭ್ಯಾಸ ಮಾಡಿದ್ದಾರೆ. SLC, PUC ಎಲ್ಲೂ dance ಕ್ಲಾಸ್ ನಿಲ್ಲಿಸದೆ SLCಯಲ್ಲಿ dance ಕ್ಲಾಸಿಗೆ ಬಂದು ಇಬ್ಬರು 92%, PUCಯಲ್ಲಿ.
ಹಾಗೆ ಇನ್ನೇನು ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗಲಿದೆ, ದಯವಿಟ್ಟು ನಿಶಬ್ದವಾಗಿರಬೇಕು ಅಂತ ಕೇಳ್ಕೊಳ್ತೀನಿ.